ಶಾಲೆಗೆ ಬರಲು ಬಸ್ ವ್ಯವಸ್ಥೆ ಮಾಡಿಕೊಡಿ ಎಂದು ಕೈ ಮುಗಿದು ಕೇಳಿಕೊಂಡ ವಿದ್ಯಾರ್ಥಿಗಳು. ಎಸ್ ವೀಕ್ಷಕರೇ, ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ದಿವಂಗತ ಧರಮ್ ಸಿಂಗ್ ಅವರ ಕ್ಷೇತ್ರದಲ್ಲಿ ಬರುವ ಜೇವರ್ಗಿ ತಾಲೂಕಿನ ಹರನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಮಾನ್ಯ ಶಾಸಕರಿಗೆ ಕೈ ಮುಗಿದು ಕೇಳುತ್ತೇವೆ, ನಮಗೆ ಶಾಲೆಗೆ ಬರಲು ಒಂದು ಬಸ್ ವ್ಯವಸ್ಥೆ ಮಾಡಿಕೊಡಿ ಎಂದು ತಮ್ಮ ಅಳಿಲು ತೋಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳು. ಈ ಒಂದು ಗ್ರೌಂಡ್ ರಿಪೋರ್ಟ್ ಇದೆ ನೋಡಿ.
ವೀಕ್ಷಕರೇ, ನಾವು ಇವತ್ತು ಜೇವರ್ಗಿ ತಾಲೂಕಿನ ಹರನೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿದ್ದೀವಿ. ಈ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಅಂದರೆ ಮಕ್ಕಳಿಗೆ ಈ ಶಾಲೆಗೆ ಬರಬೇಕಾದ್ರೆ ಸೌಲಭ್ಯ, ಬಸ್ಸಿನ ಸೌಲಭ್ಯಗಳ ಕೊರತೆ ಕಂಡು ಬರ್ತದಂತ ಅವರು ತಮ್ಮ ಅಭಿಪ್ರಾಯ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದಾರೆ. ಬನ್ನಿ, ಈ ಕುರಿತು ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅವರನ್ನೇ ಕೇಳೋಣ. 7 ಕಿಲೋಮೀಟರ್ ಆಗುತ್ತದೆ. ಡೈಲಿ ಸೈಕಲ್ ಮೇಲೆ ಹೋಗೋದು ಬರೋದು ಮಾಡ್ತಾರೆ.
ಹಾಂ, ಸೈಕಲ್ ಮೇಲೆ ಹೋಗ್ತೀವಿ ರೀ. ಅದು ಖರಾಬ್ ಆಯ್ತಂದ್ರೆ ನಮ್ಗೆ ಬಸ್ಸೇ ಇರ್ಲಾರ್ದಂಗೆ ಆಯ್ತು.
ಈಗ ನೀವು ಇನ್ನು ನಿಮ್ಮ ಬಲ್ಲಿದು ಅದೇ MLA ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅವ್ರಿಗೆ ನೀವೇ ಹೇಳ್ಕೊಡ್ರಿ.
ದಯವಿಟ್ಟು 8:30ರಿಂದ ನಾ 8:30 ಒಂದು ಬಸ್ ಈ ಕಡೆ ಬರಾಕ್ ಮಾಡ್ಬೇಕು ಸರ್. ಮತ್ತು 5:30, 5ಕ್ಕರೆ ಆದ್ರೆ, 5:30ಗೆ ಆದ್ರೆ ಮತ್ತೆ ಅಲ್ಲಿ ಊರಿಗೆ ಹೋಗಂಗೆ ಆಗ್ಬೇಕು ಸರ್.
ಆ ವ್ಯವಸ್ಥೆ ನಿಮ್ಗೆ ಆಗ್ಬೇಕು.
ಹಾಂ ಸರ್.
ಏನು ನಿನ್ನ ಹೆಸರು?
ಅನಿಲ್ ಅಂತ.
ನಿನ್ನ ಹೆಸರಪ್ಪ?
ಪ್ರೇಮ್ ಕುಮಾರ್.
ಎಲ್ಲಿದ್ದು ಬರ್ತೀನಿ ನೀನು?
ರೇವನೂರು.
ರೇವನೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
6ರಿಂದ 7 ಕಿಲೋಮೀಟ್ರ್.
ಡೈಲಿ ಏನು ಸೈಕಲ್ ಮ್ಯಾಗೆ ಹೋಗ್ತಾ ಬರೋದು?
ಹ್ಞೂ ರೀ.
ಡೈಲಿ ಹೋಗೋದು ಬರೋದು?
ಹ್ಞೂ ರೀ.
ಮಳೆಗೆ ಹೋಗ್ತೀರಿ ಬರ್ತೀರಿ, ಮಳೆ ಬಂದ್ರು ಬೇಸಿಗೆ ದಿನಕ್ಕಾದ್ರೂ ಬಿಸಿಲಾಗ ಹೋಗೋದು ಬರೋದು. ಹ್ಞೂ ಆಯಿತು. ನೀವು ನಿಮ್ಮ ಊರು ಶಾಸಕರಿಗೆ ಕೇಳ್ಕೊಳ್ರಿ, ಏನು ಕೇಳ್ಕೊತೀರತ್ತ ಅವರಿಗೆ ಕೇಳ್ರಿ ನೀವು.
ದಯವಿಟ್ಟು ಬಸ್ ಮಾಡ್ಕೊಬೇಕಂದು ಇದು ಮಾಡ್ಕೊತೀವಿ ರೀ.
ಬಸ್ಸಿನ ಸೌಲಭ್ಯ ಅನುಕೂಲ ಆಗ್ಬೇಕು ನಿಮಗೆ. ಅಮ್ಮ, ಏನು ನಿನ್ನ ಹೆಸರು?
ಅಶ್ವಿನಿ ರೀ.
ಅಶ್ವಿನಿ, ಯಾವ ಊರ್ಲಿಂದ ಬರ್ತಾ ಇದ್ದೀನಿ ನೀನು?
ನಾವು ನೀಲ್ಕೋಡ್ಲಿಂದ ಬರ್ತೀವಿ ರೀ.
ನೀರು ಕೊಡಿ ಇಲ್ಲಿದು ಈ ಹರ್ನೂರು ಶಾಲೆಲಿಂದ ನೀರ್ಕೊಡಿ ಎಷ್ಟು ಕಿಲೋಮೀಟ್ರ್ ಅಂತರದಾಗ ಅದ?
9 ಕಿಲೋಮೀಟ್ರ್ ಅದ ರೀ.
9 ಕಿಲೋಮೀಟ್ರ್. ನೀವು ಶಾಲೆಗೆ ಹೆಂಗೆ ಬರ್ತೀರಿ?
ಬಸ್ ಅನುಕೂಲ ಚಂದ ಸೌಲಭ್ಯ ಚೆನ್ನಾಗಿಲ್ಲ ರೀ. ನಾವು ನಡ್ಕೋತೆ ಹೋಗ್ಬೇಕು, ನಡ್ಕೋತೆ ಬರ್ಬೇಕು ರೀ.
ಅಂದರೆ 7 ಕಿಲೋಮೀಟ್ರ್ ನಡಿಬೇಕು ನೀನು.
ಹಾಂ ರೀ. ಹೊಲ್ದಂದು ಹೋದ್ರೆ 7 ಕಿಲೋಮೀಟ್ರ್ ರೀ.
ಹಾಂ, 9 ಕಿಲೋಮೀಟ್ರ್ ಅಂದರೆ ಡೈಲಿ ನೀವು 9 ಬರ್ತಾ ಬರ್ತಾ 9, ಹೋಗ್ತಾ 9, ಇಷ್ಟೆಲ್ಲ ನಡ್ಕೋತೆ ಬರ್ಬೇಕು ನೀವು ಸ್ಕೂಲ್ಗೆ.
7 ಗುಂಟೆ ಹೋದ್ರೆ 9 ಕಿಲೋಮೀಟ್ರ್ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ,
ಡಾಕ್ಟರ್ ಅಜಯ್ ಸಿಂಗ್ ಸಾಬ್ರೆ, ನಾವು ಕೈ ಮುಗಿದು ಕೇಳ್ಕೊಳ್ತೀವಿ, ನಮಗೆ ಬಸ್ ಸೌಲಭ್ಯ ಇಲ್ಲ. ಬೆಳಗ್ಗೆ ನಮ್ಮೂರಿಂದ 7:30ಗೆ 7:30ರಿಂದ ಇಲ್ಲಿಗೆ ಬರುತ್ತೆ. ಆದರೆ ಅದು ನಾವು ಡಿಪೋದವರಿಗೆಲ್ಲ ಹೇಳಿದ್ರೆ 7:30ಗೆ ಅವ್ರು ಏನೂ ಚೆನ್ನಾಗಿ ನಮ್ಗೆ ಸೌಲಭ್ಯ ಮಾಡಲಾಗ್ಯಾರ. ಪ್ಲೀಸ್ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಮ್ಗೆ 8 ಗಂಟೆಗೆ ಒಂದು ಬಸ್ ಆಗಬೇಕು, ಕರೆಕ್ಟ್ 2 ಗಂಟೆಗೆ ಒಂದು ಬಸ್ ಬೇಕು. ಸಾಯಂಕಾಲ ಬಸ್ ಅಂತ ಈಗಂತೂ ಮಳೆಗಾಲ, ಮಳೆಗಿಳೆ ಬಂತಂದ್ರೆ ನಮ್ಗೆ ನಿಂದ್ರಕ್ಕೆ ಅನುಕೂಲನೂ ಇಲ್ಲ. ಬಸ್ ಒಂದು ಸಾರಿ 6 ಗಂಟೆಗೆ ಬರುತ್ತೆ, ಒಮ್ಮೆ ಬಂದರೆ 7 ಗಂಟೆಗೆ ಬರುತ್ತೆ. ನಮಗೆ ಈಗ ಈಗ ನೀವೇ ನಮಗೆ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ನೀವೇ ನಮಗೆ ಚಂದ ಬಸ್ಸಿನ ಸೌಲಭ್ಯ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ಮತ್ತು ನಮ್ಮ ಹಳ್ಳಿಯಲ್ಲಿ ರಸ್ತೆಗಳು ಸರಿಯಾಗಿಲ್ಲ. ಈಗ ಯಾರಾದರೂ ಅನಾಹುತ ಸಿಗಾಕೊಂಡ್ರೆ ನಮ್ಮಲ್ಲಿರುವಂಥ ಹಳ್ಳಿಯಲ್ಲಿರುವಂಥ ಗಾಡಿಗಳು ಕೂಡ ಒಯ್ಯೋಕಾದ್ರೂ ರೋಡ್ಗಳ ಸ್ಥಿತಿ ಚೆನ್ನಾಗಿಲ್ಲ. ಅವರು ಅಲ್ಲಿ ಬದುಕಿನ ಮಧ್ಯೆ ಹೋರಾಡಿದವರು ಅಲ್ಲೇ ಸಾಯಬೇಕು. ರೋಡ್ನ ಸೌಲಭ್ಯ ಇಲ್ಲ, ಬಸ್ಸಿನ ಸೌಲಭ್ಯ ಇಲ್ಲ. ಹೀಗಾಗಿ ನೀವು ಬಸ್ಸಿನ ಸೌಲಭ್ಯ ಮಾಡಿಕೊಡ್ಬೇಕಂತ ಕೇಳ್ತೀವಿ. ಹೋದ ಸಾರಿ ಕೂಡ ಹೀಗೆ ಬಂದಿದ್ದರು, ನಾವು ಹೇಳಿದ್ವಿ, ಆದರೆ ಯಾರೂ ಏನೂ ಸೌಲಭ್ಯ ಮಾಡಲಿಲ್ಲ. ಇದೇ ಪರಿಸ್ಥಿತಿಯಲ್ಲಿ ನಿಮ್ಮ ಮಕ್ಕಳು ಇದ್ರು ಕೂಡ ಹೀಗೆ ಬಿಡ್ತಿದ್ದೀರಾ? ನಾವು ನಿಮ್ಮ ಮಕ್ಳು ಅಂದ್ಕೊಂಡು ನಮಗೆ ರೋಡಿನ ಸೌಲಭ್ಯ, ಬಸ್ಸಿನ ಸೌಲಭ್ಯ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀವಿ ನಾವು.
ಇದು 4.5 ಕಿಲೋಮೀಟರ್.
ಹಂಚಿನಾಳಿ 4.5 ಕಿಲೋಮೀಟ್ರ್ ಆಗ್ತದಮ್ಮ.
4.5 ಕಿಲೋಮೀಟ್ರ್ ಆಗುತ್ತೆ.
ನೀವು ರಸ್ತೆ ಮುಖಾಂತರ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ರಸ್ತೆ ಮುಖಾಂತರ ಅಂದ್ರೆ ಮೂರುವರೆ ಆಗುತ್ತೆ.
ಮೂರುವರೆ ಆಗ್ತದೆ. ಓ, 4.5 ಕಿಲೋಮೀಟ್ರ್ ನಡ್ಕೋತ ಬೆಳಿಗ್ಗೆ ಬರ್ತೀರಿ, ಆಮೇಲೆ ಸ್ಕೂಲ್ ಬಿಟ್ಟರು 4.5 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು ನೀವು.
7:15ಕ್ಕೆ ಮನೆ ಮುಟ್ಟಿರ್ತೀವಿ, ಅವಾಗ ಬರ್ತದ ಬಸ್ಸು. ನಮ್ಗೆ ತುಂಬ ಓದಕ್ಕೂ ಮತ್ತು ಜಾಸ್ತಿ ತೊಂದರೆಗಳಾಗ್ತಿದೆ. ಯಾಕಂದ್ರೆ ಬಸ್ಸಿಂದು ಅದು ಟೈಮ್ ಇಲ್ಲ, ಟೇಬಲ್ ಇಲ್ಲ. ನಾವು ಕೇಳಿದ್ರೆ ಲೇಟ್ ಆಯ್ತು, ಲೇಟ್ ಆಯಿತು ಅಂಕಲ್ ಅಂತ ಕೇಳಿದ್ರೆ ನಮಗೆ ಬೈತಾರೆ ಅಂತ ನಾವು ಕೇಳ್ತಾನೆ ಇಲ್ಲ. ಆದರೂ ನಾವು ಎಲ್ಲ ಹೋದ ಸತಿನೂ ನಾವು ಹೇಳ್ದೆವು, ಅಂದ್ರೆ ಭೀ ಅವ್ರು ಯಾರು ಹೋದ ಸತಿ ಭೀ ಈ ಥರ ಬಂದಿರು.
ಯಾರಿಗೆ ಹೇಳಿರಿ ಹೋದ್ ಸಲ? ಯಾರು ಯಾರು ಪ್ರೆಸ್ದವ್ರು ಬಂದಿದ್ರ? ಹಾಂ.
ಅವ್ರ ಇದೇ ಥರ ಅವ್ರ ಹತ್ರನು ಮಾತಾಡಿದಾಗ ಅವ್ರು ಏನು ಸೌಲಭ್ಯ ಮಾಡಲಿಲ್ಲ ನಮ್ಗೆ.
ಸರ್, ನಾವು ಬಸ್ ಸ್ಟ್ಯಾಂಡ್ ತನ ಹೋದ್ರ ಬಿ ಅಲ್ಲಿ ನಾವು ಕೇಳ್ತಾನ ಬಸ್ ನಮ್ಗೆ ಯಾರು ಕೊಡಲ್ರಿ. ಅವ್ರಿಗೆ ನೆನ್ಪು ಹೇಳ್ರಿ, ನಮ್ಮ ಊರಿಗೆ ಬಸ್ ಬರ್ತಾ ಅಂತ ಹೇಳಿ ಕೇರಿಂದ್ರ ಸುಮ್ ನಾವು ಕೇಳಿದ್ರೇನೆ ಒಂದ್ ಟೈಮ್ ಕೊಡ್ತಾರ್ರಿ. ನಾವು ಬಸ್ ಬರ್ಲಿಲ್ಲ ಅಂದ್ರೆ 6ರ ತನ ವೇಟ್ ಮಾಡ್ಬೇಕ್ರಿ. ಮಳೆ ಬರ್ತಾನ ಫುಲ್ ತೊಯ್ಸ್ಕೊತೀವ್ರಿ. ನಮ್ ನೋಟ್ಸ್ಗಳು ಬಿ ಎಲ್ಲ ತೊಯ್ತಾವ್ರಿ. ಹಂಗೆ ರೋಡ್ ಬಿ ಸರಿ ಇಲ್ರಿ ಅಲ್ಲಿ.
ಸರಿನೇ ಇಲ್ಲ.
ಕಾಲ್ದಾರಿಗೆ ಹೋದ್ರೆ ಫುಲ್ ಡ್ರೆಸ್ ಎಲ್ಲ ಗಲೀಜ್ ಆತಾವ್ರಿ. ಮತ್ತೆ ಮರ್ದಿನ ಹೆಂಗ್ ಹಾಕೊಂಡು ಹೋಗ್ಬೇಕು ನಾವು?
ನನ್ನ ಹೆಸರು ದಿವ್ಯಾ ಅಂತ. ನಾನು ಅಂಚನಾಳಿಂದ ಬರ್ತೀನಿ. ನಮ್ಮ ಇಲ್ಲಿ ಅರ್ನೂರು ಶಾಲೆಯಿಂದ ಅಂಚನಾಳಿಗೆ 4.5 ಕಿಲೋಮೀಟ್ರ್ ಆಗುತ್ತೆ. ನಾವು ದಿನ ನಡ್ಕೊತಾನೆ ಹೋಗಬೇಕು. ಬಸ್ ಬೇಗ ಬರೋದೇ ಇಲ್ಲ.
ಆಗ್ತದ. ಮತ್ತು ನಾವು ಎಲ್ಲ ಮಳೆಗ ಆದರೂ ಕೂಡ ರೋಡ್ನು ಸರಿ ಇಲ್ಲ. ಆ ರೋಡಿನಂತೂ ತೊಂದರೆ ಆಗ್ಯದ. ನಮ್ಮ ಊರಿಗೆ ಒಟ್ಟೆ ಬಸ್ಸೇ ಇಲ್ಲ. ಬಸ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೋರ್ತಿದ್ದೀನಿ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಮ್ಗೆ ಬಸ್ ಬೇಕು ಅಂತ, ನಮಗೊಂದು ಬಸ್ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಊರಿಗೆ ಇಷ್ಟು ದಿನ ಆದರೂ ಒಂದು ಬಸ್, ತಂದೆ ತಾಯಿ ದುಡ್ದಿದ್ದೆಲ್ಲ ಈ ಆಟೋಕೆ ಆಗ್ತಿದೆ. ಅದಕ್ಕೆ ನಾವು ಬಡ ಕುಟುಂಬದಿಂದ ಬರ್ತೀವಿ ಈ ಸ್ಕೂಲ್ಗೆ. ನಾವು ನಡ್ಕೋತ ಹೋಗ್ತೀವಮ್ಮ. ನಮಗೆ ನಡ್ಕೋತ ಕಳ್ಸಂದ್ರೆ ನೀವು ಹೆಣ್ಮಕ್ಳು ಹತ್ತಿರುವ ಯಾಕೆ ಹೋಗ್ತೀರಿ ನೀವು? ರೊಕ್ಕ ಕೊಟ್ಟು ಎಷ್ಟೇ ಆಗಲಿ, ನಮ್ಗೆ ಎಷ್ಟೇ ನೋವಾಗಲಿ ಕೂಡ ನಿಮ್ಗೆ ಆಟೋ ಕಳಿಸ್ತೀನಿ. 500 ರೂಪಾಯಿ ಹಾಕಿ ಎಷ್ಟೇ ಹೋಗಲಕ್ಕ ನೀವು ಹೆಣ್ಮಕ್ಳು ಹತ್ತೀರಿ. ನಾವು ನಡ್ಲಕ್ಕ ಕಳಿಸ್ಲಕ್ಕ.
ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ, ನಮಗೆ ಬಸ್ ಸೌಲಭ್ಯ ಮತ್ತು ರೋಡ್ ಸೌಲಭ್ಯ ಮಾಡಿಕೊಡ್ಬೇಕೆಂದು ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.
ಜೇವರ್ಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅಲ್ಲಿ ಸರ್ಕಾರಿ ಪ್ರೌಢಶಾಲೆ ಹರ್ನೂರು ಈ ಶಾಲೆ ಮಕ್ಕಳು ವಿನಂತಿ ಏನು ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಈ ಹಿಂದೆ ಯಾರೋ ಮಾಧ್ಯಮದವರು ಬಂದ್ರೂ ಅವ್ರ ಮುಂದೂ ಅವ್ರು ಅಳಲು ತೋಡ್ಕೊಂಡ್ರು ಸಹ ಇವತ್ತಿಗೂ ಅವರಿಗೆ ಈ ಶಾಲೆಗೆ ಸಮಯಕ್ಕೆ ಸರಿಯಾಗಿ ಬರ್ಲಿಕ್ಕೆ ಹೋಗ್ಲಿಕ್ಕೆ ಸೌಲಭ್ಯ, ಬಸ್ಸಿನ ಸೌಲಭ್ಯ ಇಲ್ಲ ಅಂತ ಅನ್ನೋದು ಆ ವಿದ್ಯಾರ್ಥಿಗಳ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಬಸ್ಸಿನ ಸೌಕರ್ಯ ಕಲ್ಪಿಸ್ಕೊಡ್ಬೇಕಂದು ಆ ಮಕ್ಕಳ ಒಕ್ಕೂರ್ಲಿಂದ ಕೇಳ್ತಾ ಇದ್ದಾರೆ. ಈ ಸೌಲಭ್ಯವನ್ನು, ಈ ಶಾಲೆ ಮಕ್ಕಳ ಈ ಬೇಡಿಕೆಗಳನ್ನು ಶಾಸಕರು ಈಡೇರಿಸ್ತಾರೋ ಇಲ್ಲೋ ಅಥವಾ ಕಾದು ನೋಡಬೇಕಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಕಾರ ಬದಲಾದ್ರೂ ವ್ಯವಸ್ಥೆ ಬದಲಾಗಲಿಲ್ಲ. ಇಂಥ ಈ ವ್ಯವಸ್ಥೆ ಈ ಹಿಂದೆ ಇದ್ವು ಅನ್ನೋದಕ್ಕಿಂತ ಇನ್ನೂ ಜೀವಂತ ಇದಾವೆ ಅನ್ನೋದಕ್ಕೆ ಉದಾಹರಣೆ. ಇನ್ನಾದ್ರೂ ಜೇವರ್ಗಿ ತಾಲೂಕಿನ ಮಾನ್ಯ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರೇ, ಮಕ್ಕಳು ಕೇಳುತ್ತಿರುವ ದೃಶ್ಯವಾದ್ರೂ ಕಂಡು ಬಸ್ನ ವ್ಯವಸ್ಥೆ ಮಾಡಿಕೊಡಲಿ ಎಂಬುದೇ ಉದಂತ ನ್ಯೂಸ್ನ ಕಳಕಳಿ.